ನಿಯಂತ್ರಿಸುವ ಸಲುವಾಗಿ ನಾವು ಕ್ರಿಮಿನಾಶಕಗಳನ್ನ ಬಳಕೆ ಮಾಡ್ತೀವಿ. ಅದರ ದುಷ್ಪರಿಣಾಮವನ್ನು ಅನುಭವಿಸೋರ್ಯಾರಿ? ಹೊಳ್ಳಿ ನಾವ. ಅಂದ್ರೆ ಅಂತಾರಲ್ರಿ, ನಾವು ಮಾಡಿದ್ದು ನಾವ ಉಣ್ಬೇಕು. ನುಷಿ ಕಂಟ್ರೋಲ್ ಮಾಡಕ್ ಹೋಗಿ ಕ್ರಿಮಿನಾಶಕಗಳನ್ನ ನಾವು ಬಳಕೆ ಮಾಡ್ತೀವಿ. ಹೊಳ್ಳಿ ಅದ ಜೋಳನ ಬೀಸ್ಕೊಂಡು ನಾವು ರೊಟ್ಟಿ ಮಾಡ್ಕೊಂಡ್ ತಿಂತೀವಿ, ಹೌದೇನ್ರಿ? ಇನ್ನ DDT ಅಂತಹ ವಿಷಕಾರಿ ಕ್ರಿಮಿನಾಶಕದ ಬಳಕೆಯನ್ನ ಅಮೆರಿಕ 1972ರಲ್ಲಿಯೇ ರದ್ದು ಮಾಡಿಬಿಟ್ಟದ. DDT ಅಂತಂದ್ರೆ ಇದು ನಮ್ಮ ದೇಶದೊಳಗೆ ಇನ್ನೂ ಐತ್ರಿ ಇದು. DDT powder ಗೊತ್ತ್ರಿ? ಈಗ ಹೆಂಗಪ್ಪ ಅಂತಂದ್ರ, ಈಗ ಊರಿಗೆ ಯಾರಾದ್ರೂ ರಾಜಕಾರಣಿ ವ್ಯಕ್ತಿ ಅಥವಾ ಏನಾದ್ರು ಜಾತ್ರೆ ಇದು ಐತಂದಾಗ ರೋಡ್ ಎಲ್ಲ ಕಸ ಸ್ವಚ್ಛ ಹುಡುಗಿ ಗಟ್ರ ಆಜು ಬಾಜು ಎಲ್ಲ ಬಿಳಿ ಪುಡಿ ಹಾಕಿರ್ತಾರ ಗೊತ್ತೇನ್ರಿ? DDT powder ಅಂತ ಕರೀತಾರೆ. ಉಣ್ಣಿ ಪುಡಿ. ಆಡು ಭಾಷೆ ಒಳಗ ಉಣ್ಣಿ ಪುಡಿ. ಅಂದ್ರ ಈ DDT ಅಂತಹ ವಿಷಕಾರಿ ಕ್ರಿಮಿನಾಶಕಗಳನ್ನ ಬಳಕೆ ಮಾಡುವುದನ್ನ ಅಮೆರಿಕಾ ದೇಶದೊಳಗ 1972ರೊಳಗ ರದ್ದು ಮಾಡ್ಯಾರ. ಬರ್ಕೋರಿ, ಇದು ಕೂಡ 1 ಮಾರ್ಕ್ಸ್ ಕ್ವಶನ್ ಬರ್ತದ. ಅಂದ್ರೆ ಕ್ರಿಮಿನಾಶಕ ಇದು DDT powder. ವಿಷಕಾರಿ ಕ್ರಿಮಿನಾಶಕ ಅಂದ್ರೆ ಅಮೆರಿಕ ಇದನ್ನ ಬಳಕೆ ಮಾಡುವುದನ್ನ 72ರೊಳಗ ರದ್ದು ಮಾಡ್ಯದ. ಇನ್ನು ಅಮೆರಿಕ ಹೊರತುಪಡಿಸಿ ಜಗತ್ತಿನ ಬಹುತೇಕ ರಾಷ್ಟ್ರಗಳಲ್ಲಿ ಇದನ್ನ ಬಳಸಲಾಗ್ತಾ ಇದೆ. ಅಂದ್ರೆ ಅಮೆರಿಕವನ್ನು ಬಿಟ್ಟು ನಮ್ಮ ಭಾರತದೊಳಗೂ ಕೂಡ ಈ DDT powder ಅನ್ನ ಇವತ್ತಿಗೂ ಸಹ ನಾವು ಬಳಕೆ ಮಾಡ್ತಾ ಇದ್ದೀವಿ. ಕ್ರಿಮಿನಾಶಕಗಳ ದೂರಗಾಮಿ ಪರಿಣಾಮಗಳನ್ನ ಊಹಿಸಲಾಗದು ಅಂತಂದ್ರ, ಈ ಕ್ರಿಮಿನಾಶಕಗಳಿಂದ ನಮ್ಗೆ ಏನು ಪರಿಣಾಮ ಆಗ್ತದೆ ಅಂತ ನಮ್ಗ ಊಹಿಸಕ್ಕೂ ಕೂಡ ಸಾಧ್ಯ ಆಗಲ್ಲ. ಅಂತಂದ್ರ ಅಷ್ಟೊಂದು ದುಷ್ಪರಿಣಾಮಗಳನ್ನ ಇವತ್ತಿನ ದಿನ ನಮ್ಮ ಜೀವನದ ಮೇಲೆ ನಾವು ಬೀರಿಸ್ಕೊಳ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಬರ್ಕೋರಿ, ಘನತ್ಯಾಜ್ಯ ವಸ್ತುಗಳಿಂದ ಮಾಲಿನ್ಯ. ಘನತ್ಯಾಜ್ಯ ವಸ್ತುಗಳಿಂದ ಮಾಲಿನ್ಯ. ಅಂದ್ರೆ ಮಾಲಿನ್ಯದ ಮೂಲಗಳಲ್ಲಿ ನಾಲ್ಕನೇದು ಇದು. ಬರ್ಕೋ, ಘನತ್ಯಾಜ್ಯ ಮಾಲಿನ್ಯ ಎಂದರೆ, ಅಂದ್ರೆ ಘನತ್ಯಾಜ್ಯ ವಸ್ತುಗಳಿಂದ ಮಾಲಿನ್ಯ ಅಂತಂದ್ರ ಮಾನವ ಬಳಸಿ ಬಿಸಾಡುವಂತಹ ಗೃಹೋಪಯೋಗಿ ವಸ್ತುಗಳು. ಅಂದ್ರೆ ನಾವ್ ಏನ್ ಯೂಸ್ ಮಾಡಿ ಬಿಸಾಕ್ತಿವಲ್ರಿ, ಉದಾಹರಣೆಗೆ ಪೌಡರ್ ಡಬ್ಬಿ ಆಗಿರ್ಬೋದು, ಪೌಡರ್ ಖಾಲಿ ಆದ್ಮೇಲೆ ನಾವ್ ಇಟ್ಕೋತೀವಲ್ರಿ ಅದನ್ನ ಬಿಸಾಡೋಗಿದ್ದು. ಉದಾಹರಣೆಗೆ ನೆಕ್ಸ್ಟ್ ಪೆನ್ ರೀ. ಈಗ ನಾವು ಪೆನ್ ಯೂಸ್ ಮಾಡ್ತೀವಲ್ಲ ಬರ್ಯಾಕ, ಆ ಪೆನ್ ಮಸಿ ಖಾಲಿ ಆಯ್ತಪ್ಪ ಅಂತಂದ್ರೆ ಅದನ್ನು ಬಿಸಾಡಿ ಡಸ್ಟ್ಬಿನ್ ಹಾಕೋದು. ಮತ್ತ್ ಕುರ್ಕುರಿ ಖಾಲಿ ಆದ್ಮೇಲೆ ಕುರ್ಕುರಿ ಚೀಟಿ ಎಲ್ಲಿ ಹೋದ್ರಿ ನೀವು? ಕುರ್ಕುರಿ ಕವರ್ ಎಲ್ಲಿ ಹೋದ್ರಿ? ಡಸ್ಟ್ಬಿನ್ ಹಾಕೋದು ಅಂತಂದ್ರೆ. ಅಂದ್ರ ಘನ ತ್ಯಾಜ್ಯ ಅಂತಂದ್ರೆ ಏನ್ರಿ? ಅದು ಗಟ್ಟಿಯಾಗಿರ್ತಕ್ಕಂಥದ್ದು. ಅಂತಂದ್ರ ಈಗ ದ್ರವ ಅಂತಂದ್ರೆ ನೀರಿನ ರೂಪದೊಳಗಿರ್ತಕ್ಕಂಥದ್ದು, ಘನ ತ್ಯಾಜ್ಯ ಅಂತಂದ್ರ ಗಟ್ಟಿಯಾಗಿರ್ತಕ್ಕಂಥದ್ದು. ಪೆನ್ ಆಗಿರ್ಬೋದು, ಪೌಡರ್ ಡಬ್ಬಿ ಆಗಿರ್ಬೋದು, ಅಥವಾ ವೇಸ್ಟ್ ಪೇಪರ್ಗಳಾಗಿರ್ಬಹುದು, ಅಥವಾ ನಿಮ್ಮ ಮನೆಯೊಳಗೆ ಬಳಸ್ತಕ್ಕಂತಹ ಕಾಯಿಪಲ್ಯದ ಇದು ಇರ್ತದಲ್ರಿ ವೇಸ್ಟ್. ಉದಾಹರಣೆಗೆ ಬದನೆಕಾಯಿ.